Chamarajanagar ಪ್ರವಾಸೋದ್ಯಮಕ್ಕೆ ಹೆಚ್ಚು ಅವಕಾಶಗಳಿರ್ತಕ್ಕಂಥ ಒಂದು ಜಿಲ್ಲೆ. ಇದು ಒಂದು ರಮಣೀಯವಾದಂಥ ಜಿಲ್ಲೆ. ಪ್ರಕೃತಿ ಸೌಂದರ್ಯವನ್ನು ಇಲ್ಲಿ ನೋಡಲಿಕ್ಕೆ, ಆಹ್ಲಾದಕರಿಸಲಿಕ್ಕೆ ಬಹಳ ಉತ್ತಮವಾದಂಥ ಒಂದು ಜಿಲ್ಲೆ. ಆದರೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಜಿಲ್ಲೆ. ಜೆ ಎಚ್ ಪಟೇಲರು ಮುಖ್ಯಮಂತ್ರಿಯಾಗಿರುವಾಗ, ನಾನು ಉಪಮುಖ್ಯಮಂತ್ರಿಯಾಗಿರುವಾಗ ಈ ಜಿಲ್ಲೆ ಆಯಿತು. ನಾನು ದಿವಂಗತ ಬಿ ರಾಚಯ್ಯನವರು, ನಾನು ಕೂಡ ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೇಳರಲ್ಲಿ ಜೆ ಎಚ್ ಪಟೇಲರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಜಿಲ್ಲೆ ಉದ್ಘಾಟನೆಯನ್ನು ಮಾಡಿದ್ರು. ಆಗ ಪ್ರತ್ಯೇಕ ಜಿಲ್ಲೆ ಆಯಿತು. ಈ ಜಿಲ್ಲೆಗೆ ಬಂದರೆ ಅಧಿಕಾರ ಹೋಗ್ತದೆ ಅಂತೇಳಿ ಆ ಮೌಢ್ಯವನ್ನು ಬಿತ್ತಿದ್ರು, ಇಲ್ಲಿ ಕಂದಾಚಾರವನ್ನು ಬಿತ್ತಿದ್ರು. ನಾನು ಈ ಜಿಲ್ಲೆಗೆ ಹೋದ್ರೆ ಅಧಿಕಾರ ಹೋಗ್ತದೆ ಅಂತ ಹೇಳಿದ್ರಲ್ಲ, ನಾನು ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಹತ್ತು ಬಾರಿಗೂ ಹೆಚ್ಚು ಸಾರಿ chamarajanagar ಜಿಲ್ಲೆಗೆ ಬಂದೆ. ಈಗ ಬಹುಶಃ ಮೂರನೇದೋ ನಾಲ್ಕನೇದೋ ಆಗಿರ್ಬೇಕು ಈ ಜಿಲ್ಲೆಯಲ್ಲಿ. ಐದು ಐದನೇ ಸಾರಿ ಬರ್ತಾ ಇದ್ದೀನಿ ಈ ಜಿಲ್ಲೆಗೆ. ನನಗೆ ಈ ಜಿಲ್ಲೆಗೆ ಬಂದಾಗೆಲ್ಲ ನನ್ನ ಕುರ್ಚಿ ಗಟ್ಟಿಯಾಗ್ತದೆ. ಈ ಸಾರಿ ಮಳೆ ಚೆನ್ನಾಗಾಗಿದೆ. ಅದಕ್ಕೂ ಬಹಳ ಜನ ಹೇಳಿದ್ರು, siddaramaiah ಕಾಲ್ಗುಣ ಚೆನ್ನಾಗಿಲ್ಲ. ನೋಡಿ ಎಂಥ ಮೌಢ್ಯಗಳು, siddaramaiah ನ ಕಾಲ್ಗುಣ ಚೆನ್ನಾಗಿಲ್ಲ, ಅದಕ್ಕೆ ಮಳೆ ಬರಲಿಲ್ಲ. ಪ್ರಕೃತಿ ವಿಕೋಪದಿಂದ ಮಳೆ ಬರದು ಬರದೇ ಇರ್ತಕ್ಕಂಥದ್ದು ಆಗುತ್ತೆ. ಪ್ರಕೃತಿ ವಿಕೋಪದಿಂದ ಮಳೆ ಬರ್ತದೆ, ಬರಲ್ಲ. ಸಾಮಾನ್ಯವಾಗಿ ನಾಲ್ಕು ವರ್ಷಕ್ಕೊಮ್ಮೆ, ಐದು ವರ್ಷಕ್ಕೊಮ್ಮೆ karnataka ದಲ್ಲಿ ಬರ ಬರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಹಿಂದೇನೂ ಕೂಡ ಬಂದಿದೆ ಬರಗಾಲ, ಕಳೆದ ವರ್ಷನೂ ಕೂಡ ಬರಗಾಲ ಇತ್ತು. ಆದರೆ ಈ ವರ್ಷ ನಮ್ಮ ಈ ವಾಡಿಕೆ ಮಳೆಗಿಂತ ಹೆಚ್ಚು ಮಳೆ ಬಿದ್ದುಬಿಟ್ಟದೆ. ಕೆ ಆರ್ ಎಸ್ ಮತ್ತೆ ಕಬಿನಿ ಜಲಾಶಯಗಳು ತುಂಬಿರೋದ್ರಿಂದ ಇದು ಕೂಡ ಭರಚುಕ್ಕಿನೂ ಕೂಡ ತುಂಬಿ ಹರಿತಾ ಇದೆ. ಭರಚುಕ್ಕಿ ನಲಿತ ನಲಿತ ನಡಿ ಇರ್ಬೇಕಾದ್ರೆ ಅದರ ಸೊಗಸು ನಾವು ಕಾಣಬೇಕಾದ್ರೆ ಕಬಿನಿ ಮತ್ತು ಕೆ ಆರ್ ಎಸ್ ತುಂಬಬೇಕಾದ್ರೆ ಈ ವರ್ಷ ತುಂಬಿರೋದ್ರಿಂದ ಭರಚುಕ್ಕಿ ಇವತ್ತು ಆಕರ್ಷಣೀಯವಾಗಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರವಾಗಿ ಇವತ್ತು ಭರಚುಕ್ಕಿ ಜಲಪಾತೋತ್ಸವ ಅನ್ನ ಮಾಡ್ತಾ ಇದ್ದೀವಿ. ಜಲಪಾತ ಜಲಪಾತ ಪ್ಲಸ್ ಉತ್ಸವ, ಅದು ಜಲಪಾತೋತ್ಸವ ಆಗ್ಬಿಡದೆ. ಸೊ ಅದರಿಂದ ಇಂಥ ಒಂದು ಜಲಪಾತ ಇರ್ತಕ್ಕಂಥದ್ದು ಇದು ಚಾಮರಾಜನಗರ ಜಿಲ್ಲೆಯಲ್ಲಿದೆ. ಅನೂರ್ ಕಾನ್ಸ್ಟಿಟ್ಯೂನ್ಸಿ, chamarajanagar ಕೊಳ್ಳೇಗಾಲ ತಾಲೂಕಿನಲ್ಲಿ ಇದೆ. ಇದನ್ನ ನೋಡ್ಲಿಕ್ಕೆ ಬಹಳ ಜನ ಬರ್ತಾರೆ. ಈಗಾಗಲೇ ನಾವು ಜಲಪಾತ ಸಂದರ್ಭದಲ್ಲಿ ಐದು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೀವಿ. ಇನ್ನೂ ಎರಡೂವರೆ ಕೋಟಿ ರೂಪಾಯಿ ಬೇಕು ಅಂತ ಹೇಳ್ತಾರೆ. ಅದನ್ನು ಕೂಡ ಎರಡೂವರೆ ಕೋಟಿ ರೂಪಾಯಿಯನ್ನ ನಮ್ಮ ಸರ್ಕಾರ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈಗ ಪಕ್ಕದಲ್ಲಿ ಗಗನಚುಕ್ಕಿ ಇದೆ, ಪಕ್ಕದಲ್ಲಿ ಗಗನಚುಕ್ಕಿ, ಹಾ ಅದೇ ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ಇವೆರಡಕ್ಕೂ ಒಂದು ಆ, ಎಂತದು ರೋಪ್ ವೇ ಕೂತ್ಕೊಳ್ಳೆ ರೋಪ್ ವೇ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಆ ರೋಪ್ ವೇ ಮಾಡಲಿಕ್ಕೆ ನಾವು ಪರಿಶೀಲನೆ ಮಾಡಿ ಅದು ಪಿ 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 ಮಾಡಲು ಮಾಡಬೇಕಾ ಇಲ್ಲ ಸರ್ಕಾರದಿಂದ ಮಾಡಬೇಕಾ ಅಂತಕ್ಕಂಥದ್ದನ್ನು ಕೂಡ ಕೂಡಲೇ ತೀರ್ಮಾನವನ್ನ ತಗೊಳ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ಈ ಹಿಮವದ್ ಗೋಪಾಲ ಸ್ವಾಮಿ ದೇವಸ್ಥಾನದ ಬಳಿ ಮೂಲಭೂತ ಸೌಕರ್ಯಗಳನ್ನು ಮಾಡಬೇಕು ಅಂತ ಹೇಳಿದ್ದಾರೆ, ಅದನ್ನು ಮಾಡಿಕೊಳ್ಳೋಣ. ಬಿಳಿಗಿರಿ ರಂಗನ ಬೆಟ್ಟ, ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಾಲಯದ ಸಂಪೂರ್ಣ ಅಭಿವೃದ್ಧಿಗಾಗಿ ಹತ್ತು ಕೋಟಿ ರೂಪಾಯಿಗಳ ಅನುದಾನದಲ್ಲಿ ಡಿ ಪಿ ಆರ್ ಸಿದ್ಧಪಡಿಸಲಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಅದನ್ನು ಮಾಡೋಣ. ಆಮೇಲೆ ಪ್ರವಾಸಿಗರನ್ನು ಜಿಲ್ಲೆಗೆ ಹೆಚ್ಚಾಗಿ ಸೆಳೆಯಲು ಹುಲಿ ಪ್ರವಾಸೋದ್ಯಮದ ಜೊತೆಗೆ ಸರ್ಕ್ಯೂಟ್ಗಳನ್ನು ಅಭಿವೃದ್ಧಿಪಡಿಸಲಾಗುವುದು ಅಂತ ಹೇಳ್ತಾ ಇದ್ದಾರೆ, ಅದನ್ನು ಕೂಡ ಮಾಡಲಿಕ್ಕೆ ಮಾಡ್ತಾ ಇದ್ದೇನೆ. ಗಗನಚುಕ್ಕಿ ಬಳಿ ರೋಪ್ ವೇ ಬ್ರಿಡ್ಜ್ ನಿರ್ಮಿಸಲು ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳ್ತಾ ಇದ್ದಾರೆ, ಅದನ್ನು ಮಾಡೋಣ.
ಯಾಕಂತಂದ್ರೆ ಇಲ್ಲಿಗ ಬ- ಭರಚುಕ್ಕಿಗೆ ಬಂದವರು ಗಗನಚುಕ್ಕಿಗೂ ಹೋಗೋಕ್ಕೆ ಅನುಕೂಲ ಆಗ್ತದೆ. ಆ ಕಾರಣದಿಂದ ಪಕ್ಕದಲ್ಲೇ ಇರೋದ್ರಿಂದ ಅದು ಬೇರೆ ಬೇರೆ ಜಿಲ್ಲೆಗಳು, ಚಾಮರಾಜನಗರ ಜಿಲ್ಲೆ, ಮಂಡ್ಯ ಜಿಲ್ಲೆ ಆದರೂ ಕೂಡ ರೋಪ್ವೇ ಮಾಡಲಿಕ್ಕೆ ಯಾವುದೇ ತೊಂದರೆ ಇಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸುವರ್ಣವತಿ ಜಲಾಶಯ, ಇಲ್ಲಿ ಸುವರ್ಣವತಿ ಜಲಾಶಯ ಇದೆ ಚಾಮರಾಜನಗರದ ಹತ್ರ. ಅಲ್ಲಿ ಜಲಸಾಹಸ ಕ್ರೀಡೆಗಳನ್ನು ಅಭಿವೃದ್ಧಿಪಡಿಸಬೇಕು ಅಂತ ಹೇಳಿದ್ದಾರೆ, ಅದನ್ನು ಕೂಡ ಮಾಡೋದು. ಸೊ ಮಂಜುನಾಥ್ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಈ ಭರಚುಕ್ಕಿ ಇದೆಯಲ್ಲ, ಇದರ ಅಭಿವೃದ್ಧಿ ಸಂಪೂರ್ಣ ಮಾಡಿಸಿ ಹೆಚ್ಚು ಪ್ರವಾಸಿಗರನ್ನ ಸೆಳೀತಕ್ಕಂಥ, ಜನ ನೋಡ್ಲಿಕ್ಕೆ ಬರ್ತಕ್ಕಂಥವ್ರನ್ನ ಹೆಚ್ಚು ಜನ ಮಾಡಲಿಕ್ಕೆ, karnataka ದಲ್ಲಿ ಪ್ರವಾಸೋದ್ಯಮ ಮಾಡಲಿಕ್ಕೆ ಹೇರಳವಾದಂಥ ಅವಕಾಶಗಳಿದ್ದಾವೆ. ಆದರೆ ನಾವು ಅದನ್ನು ಉಪಯೋಗಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡಿಲ್ಲ. ನಮ್ಮ ಸರ್ಕಾರ ಮಾಡ್ತದೆ. ನಾನು ಎಚ್ ಕೆ ಪಾಟೀಲ್ರಿಗೆ ಹೇಳಿದ್ದೀನಿ, ಇದಕ್ಕೆ ಒಂದು ಹೊಸ ನೀತಿಯನ್ನ ಆ, ಮಾಡಿ ಪ್ರವಾಸೋದ್ಯಮವನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾಕಂದ್ರೆ ಅನೇಕ ಜಗತ್ತಿನಲ್ಲಿ ಅನೇಕ ರಾಷ್ಟ್ರಗಳು ಪ್ರವಾಸೋದ್ಯಮದಿಂದ ಬದುಕಿದಾವೆ. ಅವರ ಮೂ ಮೇಜರ್ ಆಗಿ ಅವರ ಆದಾಯ ಪ್ರವಾಸೋದ್ಯಮದಿಂದಲೇ ಬರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. karnataka ರಾಜ್ಯನೂ ಕೂಡ ಪ್ರವಾಸೋದ್ಯಮಕ್ಕೆ ಸೂಕ್ತವಾದಂಥ ರಾಜ್ಯ. ಅದನ್ನ ಎಲ್ಲ ಅವಕಾಶಗಳು ಕೂಡ ಇದ್ದಾವೆ. ಜನರನ್ನ ಆಕರ್ಷಣೆ ಮಾಡಲಿಕ್ಕೆ, ಪ್ರವಾಸೋದ್ಯಮವನ್ನು ಬೆಳೆಸಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಕೂಡ ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ನಾನು ಮತ್ತೊಮ್ಮೆ ಭರಚುಕ್ಕಿ ಜಲಪಾತೋತ್ಸವ ಭರಚುಕ್ಕಿ ಜಲಪಾತೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿ.